Hello everyone, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಪವರ್ಫುಲ್ ಒಂದು ವಿಷಯದ ಬಗ್ಗೆ ಮಾತಾಡೋಣ ಅಂಥೇಳಿ, ಮೀನ್ಸ್ ಒಂದು ದೇವರ ಬಗ್ಗೆ ಅಥವಾ ಅದರಿಂದ ನಡೀತಾ ಇರೋ ಪವಾಡದ ಬಗ್ಗೆ. ತುಂಬ ಪವಾಡಗಳನ್ನು ಆಲ್ರೆಡಿ ಅದರಿಂದ ನಡೀತಾ ಇದೆ. ಸೊ ಅದ್ರ ಬಗ್ಗೆ ನಿಮ್ಮ ಜೊತೆ ಎಲ್ಲ ಡೀಟೇಲಾಗಿ ಹೇಳಿ, ಜೊತೇಲಿ ನೀವು ಕೂಡ ಮಾಡಿ ನಿಮ್ಮ ಲೈಫ್ನಲ್ಲಿ ಕೂಡ ಆಗುವಂಥ ಪವಾಡ ಆಗಲಿ, ಚೇಂಜಸ್ ಆಗಲಿ, ಪ್ರತಿಯೊಂದು ಕೂಡ ನೀವೇ ನೋಡ್ತೀರಾ, ನೀವೇ ಹೇಳ್ತೀರಾ ಕೂಡ. ಸೊ ಯಾರೆಲ್ಲ ಈ ವಿಡಿಯೋ ಇವಾಗ ನೋಡ್ತಿದ್ದೀರಾ, ನನ್ನದೊಂದು ರಿಕ್ವೆಸ್ಟ್ ಏನಂತ ಅಂದರೆ, ಆಫ್ಟರ್ this ನೀವು ವಾಚಿಂಗ್ this video ನೀವು ನೋಡಾದಮೇಲೆ ಕಂಪ್ಲೀಟಾಗಿ ನೀವು ವಾಚ್ ಮಾಡ್ತೀರಾ, ಅದಾದಮೇಲೆ ನೀವು ಇದನ್ನು ಇಂಪ್ಲಿಮೆಂಟ್ ಮಾಡ್ಕೊಂಡ್ರಿ, ಅಕಸ್ಮಾತ್ ಏನಾದರೂ ನೀವು ಇದನ್ನು ಫಾಲೋ ಮಾಡಿ ನಿಮಗೆ ಏನಾದರೂ ಬೆಸ್ಟ್ ರಿಸಲ್ಟ್ ಸಿಕ್ತು ಅಂತ ಅಂದರೆ ಪ್ಲೀಸ್ ನನಗೆ ಮತ್ತೆ ರಿಟರ್ನ್ ಬಂದು ಕಮೆಂಟ್ ಮಾಡಿ ಅದರಿಂದ ನಿಮಗೆ ಏನು ಚೇಂಜಸ್ ಆಯಿತು ಅಂತ. ಯಾಕೆ ಅಂತ ಅಂದರೆ, ಇಲ್ಲ ಅಥವಾ ಯಾರಿಗಾರು ಆಲ್ರೆಡಿ ಈಗ ಎಕ್ಸ್ಪೀರಿಯನ್ಸ್ ಆಗಿದೆ ಅನ್ನೋರಾಗಿದ್ರೂ ನನಗೆ ಇದರಲ್ಲಿ ಕಮೆಂಟ್ ಮಾಡಿ, ಏನು ನಿಮ್ಮ ಲೈಫಲ್ಲಿ ಏನು ಚೇಂಜಸ್ ಆಯಿತು ಈ ಒಂದು ನೀವು ಸ್ಟಾರ್ಟ್ ಮಾಡಿದ್ಮೇಲೆ ಇದೆಲ್ಲ ನೀವು ನಾನು ಹೇಳೋ ರೀತಿಯಲ್ಲಿ ನೀವು ಪೂಜೆ ಮಾಡೋದ್ರಿಂದ ನಿಮಗೇನಾದರೂ ಚೇಂಜಸ್ ಆಯಿತು ಅಂದರೆ ದಯವಿಟ್ಟು ವಾಪಸ್ ಬಂದುಬಿಟ್ಟು ನೀವು ಕಮೆಂಟ್ ಮಾಡಿ. ಇದರಿಂದ ಬೇರೆ ಯಾರಿಗೆ ಕಷ್ಟದಲ್ಲಿರೋರಿಗೆ ನಿಜವಾಗ್ಲೂ ಒಂದು ಹೋಪ್ ಸಿಗುತ್ತೆ. ಓಕೆ, ನಾನು ಇದನ್ನು ಮಾಡೋದ್ರಿಂದ ನನಗೂ ಏನಾದರೂ ಒಂದು ಒಳ್ಳೇದಾಗ್ಬೋದು ಅಂತ ಅವರಿಗೂ ಯೋಚನೆ ಬರುತ್ತೆ. ಯಾಕಂದರೆ ಯಾರೇ ವೀಡಿಯೋಸ್ ನೋಡ್ತಿರೋ ತುಂಬ ಜನ ಅದರಲ್ಲಿ ಕಮೆಂಟ್ಸ್ನ ಓದ್ತಾರೆ. ಸೊ ಅವಾಗ ಯಾರಿಗಾರು ಏನಾದರೂ ಚೇಂಜಸ್ ಆಗಿದೆಯಾ ನೋಡೋಣ ಅಂತ ಎಲ್ಲರೂ ಕ್ಯೂರಿಯಸ್ ಆಗಿ ಫಸ್ಟ್ ಕಮೆಂಟ್ಸ್ನ ಚೆಕ್ ಮಾಡ್ತಾರೆ. ಸೊ ಯಾರಿಗೆ ಈ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ, ನಾನು ಹೇಳುವಂಥ ಒಂದು ಸ್ತೋತ್ರಗಳಾಗಿರ್ಬೋದು, ಪ್ರತಿಯೊಂದು ನಿಮ್ಗೆ ಏನೇ ಎಕ್ಸ್ಪೀರಿಯನ್ಸ್ ಆದರೂ ನನಗೆ ವಾಪಸ್ ಬಂದುಬಿಟ್ಟು ಕಮೆಂಟ್ಸ್ ಮಾಡೋದ್ರಿಂದ ನಿಜವಾಗ್ಲೂ ನನಗೂ ಕೂಡ ತುಂಬ ಖುಷಿಯಾಗುತ್ತೆ ಆ್ಯಂಡ್ ಬೇರೆಯವರಿಗೆ ತುಂಬ ಇನ್ಸ್ಪೈರ್ ಆಗುತ್ತೆ ಆ್ಯಂಡ್ ಬೇರೆಯವರಿಗೆ ಯೂಸ್ ಕೂಡ ಆಗುತ್ತೆ. ಯಾಕಂದರೆ ಎಲ್ಲರೂ ಹಾಗೆ ಸುಮ್ಮನೆ ನಂಬೋದಿಲ್ಲ, ಬೇರೆಯವ್ರು ನಂಬಿ ಅದನ್ನು ಮಾಡೋದ್ರಿಂದ ಅವರಿಗೂ ಕೂಡ ಏನಾದರೂ ಒಂದು ಒಳ್ಳೇದು ಮಾಡಿದಾಗುತ್ತೆ ನಿಮ್ಮ ಕಡೆಯಿಂದ ಕೂಡ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, ವಾಪಸ್ ಬಂದು ಒಂದು ಕಮೆಂಟ್ ಮಾಡಿ. ಆ್ಯಂಡ್ ಇವಾಗಲೇ ನೋಡ್ತಿರೋರು ಯಾರಿಗೆ ಏನಾದರೂ ಚೇಂಜಸ್ ಆಗಿದ್ರು ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಲಾಸ್ಟ್ ಟೈಮ್ ನಾನೊಂದು ವಿಡಿಯೋ ಮಾಡಿದ್ದೆ, ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಹಾರ ಮಾಡೋದು. ಸೊ ನಿಮಗೆ ಏನೇ ಕಷ್ಟ ಇದ್ದರೂ ನಾನೊಂದು ಮೂರು ಥರದಲ್ಲಿ ಪೂಜೆ ಹೇಳ್ತೀನಿ. ಆಂಜನೇಯ ಸ್ವಾಮಿಗೆ ನೀವು ಪೂಜೆ ಮಾಡೋದು ಮೂರು ಥರದಲ್ಲಿ ನಾನು ಇದುವರೆಗೂ ಮಾಡ್ತಾ ಬಂದಿರೋದು. ಎಂಥ ಕಷ್ಟ ಸಿಚುವೇಶನ್ ಆಗಿರ್ಬೋದು, ತಕ್ಷಣಕ್ಕೆ ನನಗೆ ಏನೇ ಒಂದು ಪ್ರಾಬ್ಲಮ್ ಇದೆ, ಸೊಲ್ಯೂಷನ್ ಬೇಕು ಅಂದರೆ ನಾನು ತಕ್ಷಣಕ್ಕೆ ಮಾಡಿ ನೆನಪು ಮಾಡ್ಕೊಳ್ಳೋಂಥ ಮೂರು ರೀತಿ ಪೂಜೆಗಳು. ಸಂಕಲ್ಪ ಮೀನ್ಸ್ ನಾವು ಯಾವಾಗಲೇ ಆಗಲಿ ದೇವರಿಗೆ ನಾವು ಏನೇ ಒಂದು ಪೂಜೆ ಮಾಡುವಾಗ ನಾವು ಒಂದು ಕಾಣಿಕೆ ಅಂತ ಕೊಡಲೇಬೇಕು ಅಂತ ಹೇಳ್ತಾರೆ. ಸೊ ಆ ಕಾಣಿಕೆನ ನೀವು ಯಾವ ರೂಪದಲ್ಲಾದರೂ ಕೊಡ್ಬೋದು. ನೀವು ಬರೀ ನಮಸ್ಕಾರ, ಪ್ರದಕ್ಷಿಣೆ ಈ ರೂಪದಲ್ಲಿ ಕೊಟ್ಟರು ಕೂಡ ದೇವರು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಾರೆ. ಸೊ ದೇವರಿಗೆ ಕಾಣಿಕೆ ಕೊಡೋದು ಏನಕ್ಕೆ, ಇನ್ನೊಂದು ಏನಂತಂದರೆ ನಮ್ಮ ಪಾಪ ಪರಿಹಾರಕ್ಕಾಗಿ ನಮಗೆ ದೇವರು ಕೆಲವೊಂದು ಸಿಚುವೇಶನ್ಸ್ನ ಕ್ರಿಯೇಟ್ ಮಾಡ್ತಾರೆ. ಸೊ ಅದರಿಂದ ನಾವು ಹೊರಗೆ ಬರೋದಕ್ಕೆ ಮತ್ತೆ ನಾವು ದೇವರನ್ನ ನಂಬಿದಾಗ ಕೆಲವೊಂದು ರೀತಿಯಲ್ಲಿ ದೇವರು ನಮಗೆ ನಮ್ಮಿಂದ ತಗೊಳ್ಳೋ ಸೇವೆ ನಮ್ಮ ಪಾಪ ಪರಿಹಾರಕ್ಕೋಸ್ಕರ ಅಥವಾ ನಮ್ಮ ಕಷ್ಟ ಪರಿಹಾರಕ್ಕೋಸ್ಕರ ಆಗಿರುತ್ತೆ. ಸೊ ಎಲ್ಲರೂ ಕೂಡ ಕೆಲವರು ಅಂದ್ಕೊಳ್ಬೋದು, ಅಯ್ಯೋ ದೇವ್ರಿಗೆ ನಾವು ಹರಕೆ ಹೊತ್ಕೊಂಡ್ರೆ ಮಾತ್ರ ಹಂಗಾರೆ ದೇವ್ರು ಇದು ಮಾಡೋದಾ ಅಂತ. ಬಟ್ ನಮ್ಮದೇನೋ ಒಂದು ಪಾಪ ಪರಿಹಾರಕ್ಕೆ ಅಂತ ನಾನು ನಂಬ್ತೀನಿ. ಸೊ ಅದೇ ರೀತಿ ಕೆಲವು ನಾನು ಮೂರು ವಿಷಯದಲ್ಲಿ ನಾನು ಹೇಳ್ತೀನಿ. ಏನಂತ ಅಂದರೆ, ನಿಮಗೆ ಯಾವಾಗಲೇ ಆಂಜನೇಯ ಸ್ವಾಮಿಗೆ ನಾನು ಹೇಳಿದಾಗೆ ವೀಳ್ಯದೆಲೆ ಹಾರ ತುಂಬ ಅಂದರೆ ತುಂಬ ಪವರ್ಫುಲ್. ನೀವು ಯಾವ ಥರದ್ದೇ ಕಷ್ಟ ಇದ್ರೂ ಕೇಳಿಕೊಂಡು ನೀವು ವೀಳ್ಯದೆಲೆ ಹಾರ ಮಾಡೋದಾಗಿರ್ಬೋದು ಅಥವಾ ವೀಳ್ಯದೆಲೆ ಅಲಂಕಾರ ಮಾಡಿಸೋದಾಗಿ, ತುಂಬ ದುಡ್ಡು ಫೈನಾನ್ಷಿಯಲಿ ನಾವು ಚೆನ್ನಾಗಿದ್ದೀವಿ, ಬಟ್ ಏನೋ ಹೆಲ್ತ್ ಇಶ್ಯೂಗಾಗಿರ್ಬೋದು, ಬೇರೆ ಏನೋ ಕಷ್ಟಗಳಿಗಾಗಿರ್ಬೋದು, ಮನಸ್ಸಲ್ಲಿ ನಿಮ್ಮ ಏನೇ ಕೋರಿಕೆ ಇಟ್ಕೊಂಡು ನಾವು ಶಕ್ತಿ ಇದೆ ಮಾಡಿಸ್ತೀವಿ ಅಂದರೆ ವೀಳ್ಯದೆಲೆದ ಅಲಂಕಾರ ಮಾಡ್ಬೋದು. ಆಂಜನೇಯ ಸ್ವಾಮಿ ಮಾಡ್ತಾರೆ ಕೆಲವೊಂದು ಕಡೆ, ಹಿಂದೆ ಪ್ರಭಾವಳಿಗಾರು ಅಲಂಕಾರ ಮಾಡಿರ್ತಾರೆ, ಅಥವಾ ಕಂಪ್ಲೀಟ್ ಇದನ್ನು ದೇವಸ್ಥಾನ ದೇವರಿಗೂ ಕೂಡ ಅಲಂಕಾರ ಮಾಡ್ತಾರೆ. ಸೊ ನೀವು ಅದನ್ನು ಕೇಳ್ಕೊಳ್ಬೇಕು ದೇವಸ್ಥಾನದಲ್ಲಿ. ಇಲ್ಲ ಅಂದರೆ ನೀವು ನಿಮ್ಮ ಶಕ್ತಾನುಸಾರ ಅಟ್ಲೀಸ್ಟ್ ನೀವು ವೀಳ್ಯದೆಲೆದ ಹಾರ, ಅದರಲ್ಲಿ ವೀಳ್ಯದೆಲೆಗೆ ನೀವು ಅದ್ರ ಮೇಲೆ ಶ್ರೀರಾಮ್ ಶ್ರೀರಾಮ್ ಅಂತ, ಅಂದರೆ ಒಂದೊಂದು ವೀಳ್ಯದೆಲೆ ಒಂದು ಸರಿ ಶ್ರೀರಾಮ್ ಅಂತ ಬರೆದು ಆ ಥರ ನೀವು ವೀಳ್ಯದೆಲೆ ಹಾರ ಕೂಡ ನೀವು ಮಾಡ್ಕೊಂಡು ಹೋಗ್ಬೋದು. ಎಷ್ಟು ದೊಡ್ಡದಾದರೂ ಸರಿ, ಎಷ್ಟು ಉದ್ದದಾದರೂ ಸರಿ, ಮೀನ್ಸ್ ಅದನ್ನು ಎರಡು ಮೂರು ಎಳೆ ಥರ ಮಾಡಿ ಹಾಕೋ ಥರನೂ ಕೂಡ ನೀವು ಮಾಡ್ಕೊಂಡು ಹೋಗ್ಬೋದು. ನಾನು ಒಂದು ಎಳೆ ಮಾಡೋಷ್ಟು ಮಾಡಿ ತಗೊಂಡೋಗಿ ದೇವಸ್ಥಾನಕ್ಕೆ ಅರ್ಪಿಸಿ ಬಂದಿದ್ದೆ. ಸೊ ನಾನು ಬೇರೆ ಏನೋ ಕೇಳ್ಕೊಂಡಾಗ ಅದು ನಡೆದ ಮೇಲೆ ನಾನು ತಗೊಂಡೋಗಿ ಅದನ್ನು ದೇವರಿಗೆ ಕೊಟ್ಟು ಬಂದಿದ್ದಿದ್ದು. ಮತ್ತು ನಾನು ಇನ್ನೊಂದು ಏನು ಹೇಳ್ತೀನಿ ಅಂದರೆ, ಕಂಪ್ಲಿ ನಮಗೆ ಈ ಥರ ಆಗಲಿ ಆಮೇಲೆ ನಾವು ಬರ್ತೀವಿ ಅನ್ನೋದಕ್ಕಿಂತ ಯಾವಾಗ ನಿಮಗೆ ಶಕ್ತಿ ಇರುತ್ತೆ, ನಿಮಗೆ ಭಕ್ತಿ ಎಷ್ಟಿರುತ್ತೆ, ಅದ್ರ ಮೇಲೆ ನೀವು ಮಾಡ್ತಾ ಇದ್ದಂಗೂ ಎಲ್ಲೋ ನಿಮಗೇನೋ ಒಂದು ಕೆಟ್ಟದಾಗೋದು ಕೂಡ ದೇವರು ತಡೀತಾರೆ ಅಂತ ನನಗನ್ಸುತ್ತೆ. ಆ್ಯಂಡ್ ತುಂಬ ಜನ ಬಟ್ ಕೇಳೋದೇನೆಂದರೆ ತಮ್ಮ ನಮಗೆ ಕಷ್ಟ ಇದೆ ಅಂದಾಗ ಎಲ್ಲರೂ ಕೂಡ ಪರಿಹಾರಕ್ಕೆ ಯೋಚನೆ ಮಾಡ್ತಾರೆ. ಸೊ ಇದು ಒಂದು ಫಸ್ಟ್ ಪರಿಹಾರ ನಾನು ಹೇಳ್ತಿರೋದು, ವೀಳ್ಯದೆಲೆದ ಹಾರ. ಅದಾದಮೇಲೆ ಅದ್ರ ಮೇಲೆ ಶ್ರೀರಾಮ್ ಬರ್ಕೊಂಡು ಹೋಗಿ ಅದನ್ನು ದೇವರಿಗೆ ಅರ್ಪಿಸೋದು. ಸೆಕೆಂಡ್ ಬಂದ್ಬಿಟ್ಟು ಇನ್ನೊಂದು ಏನಂತಂದರೆ ಕೇಸರಿ. ನೀವು ನೋಡಿರ್ಬೋದು ಆಂಜನೇಯನಿಗೆ ಬಾಯಿ ಜಾಗದಲ್ಲಿ ಕೇಸರಿದು ಹಚ್ಚಿರ್ತಾರೆ. ಸೊ ಅದು ಸಪ್ರೇಟ್ ಸಿಗುತ್ತೆ ನಿಮಗೆ, ಕುಂಕುಮದ ಅಂಗಡಿಯಲ್ಲೆಲ್ಲ ಸಿಗುತ್ತೆ. ಸೊ ಅದನ್ನು ತಗೊಂಡೋಗ್ಬಿಟ್ಟು ನೀವು ದೇವರಿಗೆ ಅರ್ಪಿಸ್ಬಿಟ್ಟು ಹಳೇದು ಏನಿರುತ್ತೆ ಅದನ್ನು ತೆಗ್ದಿಟ್ಟಿರ್ತಾರೆ, ಭಟ್ರುಗಳಿಗೆ ಕೇಳಿದ್ರೆ ಕೊಡ್ತಾರೆ. ನಿಮಗೆ ಏನಾದರೂ ಹೆಲ್ತ್ ಇಶ್ಯೂಸ್ ಇದೆ, ಬೇರೆ ಏನಾದರೂ ಪ್ರಾಬ್ಲಮ್ ಇದೆ, ನಿಮಗೆ ಒಟ್ಟು ಸ್ಟ್ರೆಂತ್ ಬೇಕು ಅನ್ನೋ ಥರ ಆದರೆ ನೀವು ಅದನ್ನು ಇಸ್ಕೊಂಡು ಬಂದು ನೀವು ಡೈಲಿ ಅದನ್ನು ನೀವು ಅಪ್ಲೈ ಮಾಡ್ಬೋದು. ಈವನ್ ನಾನು ಇವಾಗ ಅಪ್ಲೈ ಮಾಡಿದ್ದೀನಿ ನೋಡಿ, ಇಲ್ಲಿ ಆರೆಂಜ್ ಕಾಣಿಸ್ತಿದೆ ಅಲ್ಲ, ಅದು ಆಂಜನೇಯ ಸ್ವಾಮಿ ಟೆಂಪಲ್ದು. ನಾನು ಶಿವಮೊಗ್ಗ ಹೋದಾಗ ಅಲ್ಲಿ ಕೇಳಿ ಇಸ್ಕೊಂಡು ಬಂದಿದ್ದಿದ್ದು. ನನಗೆ ಹೆಲ್ತ್ ಇಶ್ಯೂ ಆದಾಗ ನಾನು ಹೇಳಿದ್ದೆ, ಟ್ಯೂಸ್ಡೇಸ್ ನಾನು ಹನುಮಾನ್ ಚಾಲೀಸ ಓದೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ಹೆಲ್ತ್ ಇಶ್ಯೂ ಎಷ್ಟೋ ರಿಲೀಫ್ ಆಯಿತು, ಕಂಪ್ಲೀಟ್ ಕ್ಯೂರೇ ಆಗಿದೆ ಆ್ಯಕ್ಚುಲಿ ಹಂಗೆ ಹೇಳ್ಬೇಕಂದ್ರೆ. ಸೊ ಯಾವುದೇ ರೀತಿ ಇವಾಗ ಹೆಲ್ತ್ ಇಶ್ಯೂಸ್ ಕೂಡ ನನಗಿಲ್ಲ. ಕೆಲವೊಂದು ಸಣ್ಣ ಪುಟ್ಟ ಬರ್ತಾ ಇರುತ್ತೆ, ಆವಾಗಲೂ ಕೂಡ ನಾನು ಮತ್ತು ಆಂಜನೇಯ ಸ್ವಾಮಿಗೆ ನಾನು ಬೇಡ್ಕೊಳ್ಳೋದು. ಸೊ ಆ ಥರ ಕೇಸರಿನ ತಗೊಂಡು ನೀವು ಮಂಗಳವಾರ ದಿವಸ ಹೋಗಿ ನೀವು ಅಲ್ಲೇ ಕೂತು ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ಆ ಕೇಸರಿನ ನೀವು ಫಸ್ಟ್ ದೇವರಿಗೆ ಒಂದು ಅರ್ಪಿಸ್ಬಿಡು ಅರ್ಪಿಸ್ಬಿಟ್ಟು ಅದಾದಮೇಲೆ ನೀವು ಮತ್ತೆ ಹಳೇದನ್ನ ಅವ್ರೇನು ತೆಗ್ದಿಟ್ಟಿರ್ತಾರೆ, ಹಚ್ಚಿ ತೆಗ್ದಿಟ್ಟಿರ್ತಾರಲ್ಲ, ಅದನ್ನು ನೀವು ಕೇಳಿ ಇಸ್ಕೊಂಡು ಬರ್ಬೋದು, ಕೊಡ್ತಾರೆ. ಅದನ್ನು ಇಸ್ಕೊಂಡು ಬಂದು ದಿನ ನೀವು ಹಣೆಗೆ ಇಟ್ಕೊಳ್ತಾ ಬರೋದ್ರೆ ಎಷ್ಟೋ ನಿಮ್ಮ ಹೆಲ್ತ್ ಇಶ್ಯೂಸ್ ಕೂಡ ತುಂಬ ಬೇಗ ಸಾಲ್ವ್ ಆಗ್ತಾ ಬರುತ್ತೆ. ಸೊ ಇದೆಲ್ಲ ಏನಂದರೆ ಮೇನ್ ಇನ್ನೊಂದೇನೆಂದರೆ ನಂಬಿಕೆ, ತುಂಬ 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 ಭಕ್ತಿ ಮತ್ತು ನಂಬಿಕೆ ಬೇಕಾಗುತ್ತೆ ಇದಕ್ಕೆ. ಯಾರು ಕೂಡ ಸುಮ್ಮನೆ ಮನಸ್ಸಲ್ಲಿ ನಂಬಿಕೆ ಇಲ್ಲದೆ ಹೇಳಿದ್ದೀವಿ ಅಂತ ಮಾಡೋದಾಗಲಿ ಅಥವಾ ನೋಡೋಣ ಅಂತ ಟೆಸ್ಟ್ ಮಾಡೋದಕ್ಕೆ ಮಾಡೋದಾಗಲಿ ಆ ಥರ ಯಾರು ಕೂಡ ಮಾಡೋಕೆ ಹೋಗ್ಬೇಡಿ. ಫಸ್ಟು ನಮ್ಮ ನಮಗೆ ನಂಬಿಕೆ ಇರಬೇಕು, ದೇವ್ರ ಮೇಲೆ ಆಗಲಿ ನಾವು ತಗೊಳ್ಳೋ ಟ್ರೀಟ್ಮೆಂಟ್ ಮೇಲೆ ಆಗಲಿ ಪ್ರತಿಯೊಂದು ನಂಬಿಕೆ ಇದ್ದರೆ ಮಾತ್ರ ಯಾವುದೇ ಕೂಡ ಅದು ವರ್ಕ್ ಆಗೋದು. ಸೊ ಆರೆಂಜ್ ಅದು ಏನು ಹೇಳಿದ್ರೆ ಕೊಡ್ತಾರೆ, ಅಂಗಡಿಗಳೆಲ್ಲ ಸಿಗುತ್ತೆ. ಆಂಜನೇಯ ಸ್ವಾಮಿಗೆ ಅರ್ಪಿಸೋದಕ್ಕೆ ಕೇಸರಿ ಕೊಡ್ರಿ ಅಂದರೆ ಕೊಡ್ತಾರೆ. ಸೊ ಅದನ್ನು ಹೋಗಿ ಕೊಟ್ಬಿಟ್ಟು ಹಳೇದು ಏನಿರುತ್ತೆ ತೆಗ್ದಿರುತ್ತೆ ಅದನ್ನು ಇಸ್ಕೊಂಡು ನೀವು ಹಚ್ಕೊಳ್ತಾ ಬರೋದು. ಇನ್ನೊಂದು ಏನಂತ ಅಂದರೆ ಮತ್ತೆ ಆ ಕೇಸರಿ ಕೊಡೋದ್ರಿಂದ ಕೂಡ ನಿಮ್ಮ ಕಷ್ಟಗಳ ಪರಿಹಾರ ಆಗುತ್ತೆ, ಹೆಲ್ತ್ ಇಶ್ಯೂಸು ಸಾಲ್ವ್ ಆಗುತ್ತೆ, ಬೇರೆ ಬೇರೆ ನಿಮ್ಮ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿರ್ಬೋದು, ತುಂಬ ರೀತಿಗೆ ಸೊಲ್ಯೂಷನ್ ನಿಮಗೆ ಸಿಗ್ತಾ ಹೋಗುತ್ತೆ. ನೀವು ಏನು ಹೇಳ್ಕೊಳ್ತೀರೋ ಅದು ನೆರವೇರುತ್ತೆ ಅಷ್ಟೇ. ಸೊ ಕೇಸರಿ ಕೊಡೋದು ಕೂಡ ಒಂದು. ಇನ್ನೊಂದೇನಂತಂದರೆ ಬಾಳೆಹಣ್ಣು ಪ್ರಸಾದ. ನಿಮಗೆ ಗೊತ್ತಿರೋ ಹಾಗೆ ಆಂಜನೇಯನಿಗೆ ಬಾಳೆಹಣ್ಣು ತುಂಬ ಪ್ರಿಯ ಅಂತ ಹೇಳ್ತಾರೆ. ನಾವು ಸೊ ಅದೇ ರೀತಿ ನೀವು ಕಡಲೆಕಾಯಿ, ಕೆಲವೊಂದು ಕಡೆ ಕಡಲೆಕಾಯಿ ಹಾರ ಮಾಡ್ಕೊಂಡು ಹೋಗ್ತಾರೆ. ಸೊ ನಿಮಗೆ ಅದಕ್ಕೆ ಆಗಿಲ್ಲ ಅಂದ್ರೂ ಅಟ್ಲೀಸ್ಟ್ ನೀವು ಬಾಳೆಹಣ್ಣನ್ನು ನೀವು ಆಂಜನೇಯ ಸ್ವಾಮಿಗೆ ಅರ್ಪಿಸ್ಬೋದು. ಬಾಳೆಹಣ್ಣಿನ ಪ್ರಸಾದ ತೊಗೊಂಡೋಗಿರ್ಬೋದು ಅಥವಾ ಬಾಳೆಹಣ್ಣನ್ನು ಕೊಡೋದಾಗಿರ್ಬೋದು. ಸೊ ಈ ರೀತಿಯಾಗಿ ನೀವು ಬಾಳೆಹಣ್ಣಿನ ಸೇವೆ ಕೂಡ ನೀವು ಆಂಜನೇಯ ಸ್ವಾಮಿಗೆ ಮಾಡ್ಬೋದು. ಈ ಮೂರು ಥರದ ಸೇವೆನ ನೀವು ಮಾಡೋದ್ರಿಂದ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೇಂಜಸ್ ನಿಮ್ಮ ಲೈಫ್ನಲ್ಲಿ ನೀವು ನೀವು ಕಾಣ್ಬೋದು. ನಿಜವಾಗ್ಲೂ ನನಗೆ ಅನ್ನಿಸ್ತಿರೋ ಹಾಗೆ ತುಂಬ ಪವರ್ ಇದೆ. ಯಾವಾಗಲೇ ಮನಸ್ಸಲ್ಲಿ ಎಷ್ಟೇ ಭಯ ಅನಿಸ್ತಿರುವಾಗ, ನೀವು ಒಬ್ಬಂಟಿ ಇದ್ದೀರಾ ಅನಿಸಿದಾಗ, ಧೈರ್ಯ ಬೇಕು ಅನ್ನಿಸ್ದಾಗ, ಕಷ್ಟದಲ್ಲಿದ್ದೀರಾ ಅನ್ನಿಸ್ದಾಗ, ಪ್ರತಿ ಸರಿ ನೀವು ಹನುಮಾನ್ ಚಾಲೀಸ ನಿಜವಾಗ್ಲೂ ಒಂದು ಸರಿ ಕೇಳಿ ನೋಡಿ, ನಿಮ್ಮ ಲೈಫ್ ಕಂಪ್ಲೀಟಾಗಿ ಟ್ರಾನ್ಸ್ಫಾರ್ಮ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ದೊಡ್ಡ ಪ್ರಮಾಣದಲ್ಲಿ ನಿಮಗೆ ಆಗಿಲ್ಲ ಅಂದರೂ ಸಣ್ಣ ಪ್ರಮಾಣದಲ್ಲಾದರೂ ನಿಮಗೆ ರಿಲೀಫ್ ಸಿಕ್ಕೇ ಸಿಗುತ್ತೆ. ನಮ್ಮ ಕಷ್ಟಗಳು ಪಾಪಗಳು ಎಲ್ಲೂ ಹೋಗ್ ಹೋಗಲ್ಲ. ಸೊ ಅದನ್ನು ನಾವು ಅನುಭವಿಸಲೇಬೇಕಾಗುತ್ತೆ. ಬಟ್ ಅದನ್ನು ಎಷ್ಟೋ ದೊಡ್ಡ ಪ್ರಮಾಣದಲ್ಲಿ ಆಗೋದು ಸಣ್ಣ ಪ್ರಮಾಣದಲ್ಲಿ ಆಗುತ್ತೆ. ಅದ್ರ ಅದಕ್ಕೆ ಮೇಯ್ನಾಗಿ ಬೇಕಾಗಿರೋದು ಭಕ್ತಿ ಮತ್ತು ನಂಬಿಕೆ. ಇದು ನನಗೆ ಗೊತ್ತಿರುವಂಥದ್ದು. ಸೊ ಇದಿಷ್ಟು ನೀವು ಏನಂದರೆ ಕೇಸರಿ ಅರ್ಪಿಸೋದಾಗಿರ್ಬೋದು, ಅಥವಾ ನೀವು ಏನು ವೀಳ್ಯದೆಲೆ ಅಲಂ ಇದನ್ನು ಶ್ರೀರಾಮ್ ಅಂತ ಬರೆದ್ಬಿಟ್ಟು ಅದನ್ನು ಅರ್ಪಿಸೋದಾಗಿರ್ಬೋದು, ಬಾಳೆಹಣ್ಣು ಪ್ರಸಾದ ಆಗಿರ್ಬೋದು, ಇದನ್ನೆಲ್ಲ ಕೊಡ್ತಾ ಬಂದರೆ ನಿಜವಾಗ್ಲೂ ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. ನೀವು ಇದನ್ನು ಸಂಕಲ್ಪ ರೀತಿಯಲ್ಲಿ ಮಾಡ್ಕೊಳ್ಬೋದು. ಇಷ್ಟು ಶನಿವಾರ ಕೊಡ್ತೀನಿ, ಇಷ್ಟು ಮಂಗಳವಾರ ಕೊಡ್ತೀನಿ ಅಂತ ನೀವು ಕೇಳ್ಕೊಳ್ಬೋದು. ಮಂಗಳವಾರ ಕೂಡ ಕೊಡ್ಬೋದು. ಗ ಆಂಜನೇಯ ಸ್ವಾಮಿಗೆ ಮಂಗಳವಾರ, ಗುರುವಾರ ಮತ್ತು ಭಾನುವಾರ, ಸಾರಿ ಶನಿವಾರ ವಾರ ಮಾಡ್ತಾರೆ. ಸೊ ಮಂಗಳವಾರ ಶನಿವಾರ ಸ್ವಲ್ಪ ಜಾಸ್ತಿ ಹೇಳ್ತಾರೆ, ಮಂಗಳವಾರ ಮತ್ತು ಶನಿವಾರ ಆಂಜನೇಯಂದು ವಾರ ಅಂತ ಹೇಳ್ಬಿಟ್ಟು. ಸೊ ನೀವು ಮಂಗಳವಾರ ಮತ್ತು ಶನಿವಾರ ನೀವು ಈ ರೀತಿಯಾಗಿ ಆಂಜನೇಯನ ಪೂಜೆ ಮಾಡ್ಕೊಂಡು ಬರೋದ್ರಿಂದ ನಿಜವಾಗ್ಲೂ ನಿಮ್ಮ ಲೈಫ್ನಲ್ಲಿ ತುಂಬ ಚೇಂಜಸ್ ಕಾಣಿಸುತ್ತೆ. ಸೊ ಯಾರಿಗೆ ಯಾವ ರೀತಿ ಚೇಂಜಸ್ ಆಯಿತು, ಮಾಡ್ತಿದ್ದೀರಾ, ಯಾರಾದರೂ ಮಾಡಿರೋರು ಇದ್ದರೆ ಕಮೆಂಟ್ಸಲ್ಲಿ ನೀವು ಕೂಡ ಶೇರ್ ಮಾಡ್ಕೊಳ್ಳಿ. ಇದರಿಂದ ಬೇರೆಯವ್ರಿಗೆ ಇನ್ಸ್ಪೈರ್ ಆಗುತ್ತೆ ಅಂತ ಹೇಳ್ತಾ, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.